ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 9. ಮೈಸೂರಿನ ತೊಣಚಿಕೊಪ್ಪಲಿನಲ್ಲಿರುವ Gym and Break Dance and Fitness ಸ್ಟುಡಿಯೋದ ಆವರಣದಲ್ಲಿ ಸಿನಿಮಾ ಸ್ಟಾರ್ಸ್ ಫಿಲಂ ಇನ್ಸ್ಟಿಟ್ಯೂಟ್ ರವರ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ ಕುಮಾರ್ ರವರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಿದ್ದ 2024ರ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಈ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ವಾರ್ಡ್ ನಂಬರ್ 24ರ mysuru ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಜೆ ಗೋಪಿ, ಶ್ರೀಗರಿ ಸುದ್ದಿವಾಹಿನಿಯ ಮುಖ್ಯಸ್ಥರಾದ ಗ್ರಹೇಶ್ವರ ಗಾರುಡಿಗೇಂದ್ರಂ, ರಂಗಭೂಮಿ ಕಲಾವಿದರಾದ ಮಂಜುಸ್ವಾಮಿ, ಪೊಲೀಸ್ ಇಲಾಖೆಯ ಶ್ರೀಕಂಠ, ನಿರ್ದೇಶಕರಾದ ದರ್ಶನ್ ಕನಕ, ಸಂಸ್ಥಾಪಕರಾದ ಶಶಿ ಆರಕ್ಷಕ್, ಶಿಬಿರದ ಮ್ಯಾನೇಜರ್ ಚಿರಂತ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾಗವಹಿಸಿ ಕಲಿತಾ ಇರ್ತಕ್ಕಂಥ ಇದೆಯಲ್ಲ, ನೀವೆಲ್ಲರೂ ತುಂಬಾ ಗ್ರೇಟ್, ಹೆಮ್ಮೆ ವಿಚಾರ. ನಮ್ಗೆ ಇಷ್ಟು ಹತ್ರದಲ್ಲಿ ಸಿಕ್ಕಿಲ್ಲ ಈ ಸಂಸ್ಥೆ. ನಾವಿರೋದು NR ಮೂಲ ಆ ಕಡೆ ಮನೆ, ಆ ಭಾಗದ ಮಕ್ಕಳಲ್ಲಿ ತಂದಾಕ್ತಾ ಇದ್ದೋ. ಈ ಭಾಗದಲ್ಲಿರ್ತಕ್ಕಂಥ ನೀವು ತಂದೆ ತಾಯಿಯರು ಏನ್ ಬಂದಿದ್ದೀರಿ, ನಿಮ್ಮ ಮಕ್ಕಳಲ್ಲಿ ಸೇರ್ಸಿದ್ದೀರಿ, ನೀವು ನಿಜವಾಗ್ಲೂ ಪುಣ್ಯವಂತರು, ಭಾಗ್ಯಶಾಲಿಗಳು ನೀವು. ಅಂತ ಒಂದು ಸಂಸ್ಥೆ ನಿಜಕ್ಕೂ ನಮ್ಮ ಈ ಶಶಿ ಸರ್ ಮತ್ತೆ ತಂಡಕ್ಕೊಂದು ಜೋರ ಚಪ್ಪಾಳೆ ಬರ್ಲಿ ನಿಮ್ ಕಡೆಯಿಂದ. ಮತ್ತೆ ಅವ್ರ ಎಂತ ಸಾಹಸಿಗರು ಅಂದ್ರೆ ಶಶಿ ಮತ್ತೆ ಅವ್ರ ಕುಟುಂಬದವರು, ಅವರೇ ಒಂದು ಸಾಹಸ ಅಂದ್ರೆ film director, film producer, hero actor, ಅವ್ರ ಕುಟುಂಬದಲ್ಲಿರ್ತಕ್ಕಂಥ ಸ್ನೇಹಿತರೆಲ್ಲ ಇವನ್ನೆಲ್ಲ ಸೇರ್ಕೊಂಡು ಒಂದು ಮೂವಿ ಮಾಡಿದ್ದಾರೆ. ಆ ಮೂವಿ ಕೆಲವು ತುಣುಕುಗಳು ನೋಡಿದೀನಿ, ಎಷ್ಟು ಅದ್ಭುತ ಮಾಡಿದ್ದಾರೆ ಅಂತಂದ್ರೆ, ಈಗ ಹೊಸ ಡೈರೆಕ್ಟ್ರ, ಹೊಸ ಆಕ್ಟ್ರ, ಅಥವಾ ಇದೊಂದು ಅಭಿನಯನ ಆ ಕಲೆಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಎಲ್ಲ ಪಾತ್ರಧಾರಿಗಳು. ಒಂದು ಮಗುದು ಪಾತ್ರ ಮಾಡ್ಸೋರೆ, ಈ ತರದ ಮಗು ಒಂದು ಹೇಗೆ ಮಾಡಿದೆ ಅಂತಂದ್ರೆ, ಮಗು ನಾನು ಸುಮಾರು ಇಲ್ಲ ಅಂದ್ರೆ ಒಂದು 500ಕ್ಕೂ ಹೆಚ್ಚು ಫಿಲ್ಮ್ ನೋಡಿರ್ತಕ್ಕಂಥ, ನನಗೂ ಫಿಲ್ಮ್ ನೋಡೋ ಹುಚ್ಚು. ಅಲ್ಲಿ ತುಲನೆ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ, ನಕಾರಾತ್ಮಕವಾಗಿ ಎಲ್ಲ ಚರ್ಚೆ ನೋಡ್ತೀವಿ ನಾವು ಸಿನಿಮಾ ನೋಡ್ಬೇಕಾದಾಗ, ಆಯ್ತಾ? ಅದನ್ನೆಲ್ಲ ಪರಿಶೀಲನೆ ಮಾಡಿ ನೋಡಿದಾಗ ಅದು ಒಂದು 5-6% ತಪ್ಪು ಹುಡ್ಕೊಂಡ್ ಬಿಟ್ರೆ ಉಳಿದಂಥದ್ದೆಲ್ಲ ಹೊಸಬ್ರು ಮಾಡೋದು, ಹೊಸಬ್ರು ಸೇರ್ ಮಾಡಿರ್ತಕ್ಕಂಥದ್ದು ಅನ್ಸೋದಿಲ್ಲ ಸರ್. ಅದು ತಾವು ನೋಡಿರ್ಬೋದು, ಅದು ಅಷ್ಟು ಅದ್ಭುತ ಮಾಡಿದ್ದಾರೆ. ಅಂತ ಒಂದು ಎಕ್ಸ್ಪೀರಿಯನ್ಸ್ಗಳನ್ನ ನೋಡಿ ನೋಡಿ ಇವರು ಕರಗತ ಮಾಡ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಅದು. ದಯಮಾಡಿ ಎಲ್ಲರೂ ನೋಡಿ.
ಶಶಿ ಮತ್ತು ಎಲ್ಲ ಸ್ನೇಹಿತರು ಅವರೆಲ್ಲ ಜೊತೆಗೂಡಿ ಬೇಸಿಗೆ ಶಿಬಿರವನ್ನು ಸಹ ಬಹಳ ಅತ್ಯುನ್ನತವಾಗಿ ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷನೂ ಸಹ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥವಾಗಿ ಕಾರ್ಯಕ್ರಮಗಳನ್ನು ಸಹ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಗಮಿಸಿರುವಂತಹ ಎಲ್ಲ ಗೌರವಾನ್ವಿತ ಹಿರಿಯರೇ, ಸ್ನೇಹಿತರೇ, ಇಲ್ಲಿ ನೆರೆದಿರ್ತಕ್ಕಂಥ ಈ ಕಾರ್ಯಕ್ರಮದ ಪುಟಾಣಿಗಳೇ ಹಾಗೂ ಸ್ಟೂಡೆಂಟ್ಸ್, ಎಲ್ಲ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಶಶಿಯವರು ಪ್ರತಿ ವರ್ಷ ಬೇಸಿಗೆ ಶಿಬಿರ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಾರೆ. ತುಂಬಾ ಸಂತೋಷದ ವಿಷಯ. ನಾನು ಸಹ ಹೊರಗಡೆ ಇದ್ದೆ. ನಿನ್ನೆ ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಬರ್ಬೇಕು ಸರ್ ನೀವು ಅಂತ ಹೇಳಿದ್ರು. ತಡವಾದ್ರೂ ನಾನು ಬರ್ತೀನಿ ಶಶಿ ಅವರೇ ಅಂತೇಳಿ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಮಕ್ಕಳಿಗೂ ಸಹ ಶುಭ ಹಾರೈಸ್ತಾ, ಬಹಳ ಯಶಸ್ವಿಯಾಗಿ ಎಲ್ಲ ಪ್ರೈಸನ್ನು ಸಹ ಮಕ್ಕಳು ಪಡ್ಕೊಂಡಿದ್ದಾರೆ. ಅವ್ರಿಗೂ ಸಹ ಒಳ್ಳೇದಾಗ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ಸಹ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಮ್ ಕರ್ಸಿ ಇಲ್ಲಿ ಮಾತಾಡಕ್ ಅವಕಾಶ ಮಾಡಿಕೊಟ್ಟ ಶಶಿ ಅವ್ರಿಗೆ, ಅವ್ರ ತಂಡದವ್ರಿಗೆ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಈ ದಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ಒಂದು ತಿಂಗಳ ಕಾಲ ಈ ಒಂದು ಬೇಸಿಗೆ ಶಿಬಿರ, ಅಂದರೆ ಬಿಸಿ ಖುಷಿ ಬೇಸಿಗೆ ಶಿಬಿರವನ್ನು ಈ ಒಂದು Gym and Break Dance and Fitness ಸ್ಟುಡಿಯೋದಲ್ಲಿ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ 30ಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದರು. ಭಾಗವಹಿಸಿ ಅದರಲ್ಲಿ ನಡೀತಕ್ಕಂಥ ಇಂಡೋರ್ ಮತ್ತು ಔಟ್ಡೋರ್ ಹಾಗೂ ತರಬೇತಿಯಲ್ಲಿ ನಡೆದಿರ್ತಕ್ಕಂಥ ನೃತ್ಯ, ಸಂಗೀತ, ಕರಾಟೆ, ಹಲವಾರು ಇಂಡೋರ್ ಕಾರ್ಯಕ್ರಮಗಳು ಹಾಗೂ ಹೊರಾಂಗಣ ಕಾರ್ಯಕ್ರಮಗಳು, ಅಂದರೆ ಸ್ಪೋರ್ಟ್ಸ್ಗಳು, ಇವೆಲ್ಲನೂ ಕೂಡ ಉತ್ತಮ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬಳಸ್ಕೊಂಡು ಹಲವಾರು ಚಲನಚಿತ್ರ ಕಲಾವಿದರು, ತಾಂತ್ರಿಕ ವರ್ಗದವರು ಹಾಗೂ ನಿರ್ದೇಶಕರುಗಳಿಂದ ಈ ಒಂದು ತರಬೇತಿಯನ್ನು ಉತ್ತಮ ರೀತಿಯಲ್ಲಿ ವ್ಯವಸ್ಥಾಪಕರಾದಂಥ ಸಹಾಯಕ ನೃತ್ಯ ನಿರ್ದೇಶಕರಾದಂಥ ಚಿರಂತ್ ಕುಮಾರ್ ಅವರು ಕೂಡ ಹೊಸ ಸಿನಿಮಾ ನಾಯಕ ನಟರಾಗಿ ಅವರು ಕೂಡ ಇದ್ದು, ಇವರು ಹಲವಾರು ರೀತಿಯಲ್ಲಿ ಈ ಕಾರ್ಯಕ್ರಮಕ್ಕೆ ಹಲವಾರು ರೀತಿಯ ಚಲನಚಿತ್ರ ವರ್ಗದ ತರಬೇತುದಾರರಿಂದ ತರಬೇತಿಯನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗೂ ಯಶಸ್ವಿಯಾಗಿ ಈ ದಿನ ನಗರ ಪಾಲಿಕಾ ಸದಸ್ಯರಾದಂಥ 24ನೇ ವಾರ್ಡ್ನ KR ಕ್ಷೇತ್ರದ ಗೋಪಿಯಣ್ಣ ಅವರು ಬಂದು ಮುಖ್ಯ ಅತಿಥಿಯಾಗಿ ಆಗಮಿಸಿದರು. ಹಾಗೂ ಶ್ರೀಗರಿ ಚಾನೆಲ್ ಗ್ರಹೇಶ್ವರ್ ಅವರು ಕೂಡ ಬಂದಿದ್ದರು. ಅವರು ಚಲನಚಿತ್ರ ನಿರ್ದೇಶಕರು ಹಾಗೂ ನ್ಯೂಸ್ ಚಾನೆಲ್ನ ಮಾಲೀಕರು, ಇವರು ಕೂಡ ಬಂದು ಭಾಗವಹಿಸಿದರು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮಂಜುಸ್ವಾಮಿ ಅಂತ ಅವರು ಹಿರಿಯ ರಂಗಭೂಮಿ ಕಲಾವಿದರು, ಹಲವಾರು ಚಲನಚಿತ್ರಗಳಲ್ಲಿ ಮೈಸೂರಿನ ಕಲಾವಿದರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕೂಡ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ರು. ಅದೇ ಥರ ದರ್ಶನ್ ಕನಕ ಅಂತ ಹೇಳ್ಬಿಟ್ಟು ನೃತ್ಯ ಇವರು ಅವರು ಕೂಡ ಚಲನಚಿತ್ರ ನಿರ್ದೇಶಕರು ಹಾಗೂ ಹಲವಾರು ಚಲನಚಿತ್ರಗಳಿಗೆ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಹಾಗೂ ನಮ್ಮ ಪೊಲೀಸು ಇಲಾಖೆಯ ಶ್ರೀಕಂಠ ಅವರು ಕೂಡ NR ಕ್ಷೇತ್ರದ NR station ಅವರು ಕೂಡ ಬಂದು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮಕ್ಕಳನ್ನು ಕುರಿತು ಹಿತವಚನಗಳನ್ನ ನುಡಿದು ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಇವರೆಲ್ಲರಿಗೂ ಕೂಡ ಅಭಿನಯಗಳನ್ನ ಸಲ್ಲಿಸ್ತಾ ಹಾಗೂ ಶ್ರೀಗರಿ ಚಾನೆಲ್ನ ಕಾರ್ಯಕರ್ತರು ಕೂಡ ಬಂದು ನಮಗೆ ಈ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಕ್ಕೆ ಎಲ್ಲರ ಪರವಾಗಿ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥ ನಡೆದಂಥ ಈ ಶಿಬಿರವನ್ನು ಮುಕ್ತಾಯ ಈ ಇವತ್ತಿನ ದಿನ ಮಾಡಿದ್ದೀವಿ. ಎಲ್ಲರಿಗೂ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಾನು ಈ ಒಂದು ಶಿಬಿರದಲ್ಲಿ ನಾನು ಕೂಡ ಒಂದು ತರಬೇತಿಯನ್ನು ನೀಡಿದ್ದೇನೆ. ನಾನು ಕೂಡ ಶಶಿ ಆರಕ್ಷಕ ಅಂತ ಹೇಳ್ಬಿಟ್ಟು ನಾನು ಕೂಡ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮನ್ನೆಲ್ಲ ಕರೆಸಿ ಮಕ್ಕಳಿಗೆ ತರಬೇತಿಯನ್ನು ನೀಡಿದ್ದಾರೆ. ತುಂಬ ಖುಷಿ ಆಯಿತು. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.